ಶಿವಮೊಗ್ಗದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ KS eshwarappa ನವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಸುಪ್ರೀಂ ಕೋರ್ಟ್ ಆದೇಶದಂತೆ ಪಾಲಿಕೆ ಚುನಾವಣೆ ನಡೆಯುತ್ತೆ ಎನ್ನುವ ವಿಶ್ವಾಸದಲ್ಲಿದ್ದೇವೆ. ಅನೇಕರು ಚುನಾವಣೆ ಮುಂದೆ ಹೋಗುತ್ತೆ ಎಂದು ಹೇಳುತ್ತಿದ್ದಾರೆ. ತಕ್ಷಣ ಮಹಾನಗರ ಪಾಲಿಕೆ ಚುನಾವಣೆ ನಡೆಸಬೇಕು ಎಂದಿದ್ದಾರೆ.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದ ನಂತರ ಮೂರು ಮಹಾನಗರ ಪಾಲಿಕೆಗಳ ಚುನಾವಣೆಗಳು ನಡೆಯುತ್ತೆ ಅನ್ನೋಂಥ ವಿಶ್ವಾಸದಲ್ಲಿ ನಾವೆಲ್ಲರೂ ಇದ್ದೇವೆ. ಆದರೆ ಮಾನ್ಯ ಅನೇಕ ತಂಡದವರು ಅನೇಕ ಮಾತುಗಳು ಆಡ್ತಿದ್ದಾರೆ. ಚುನಾವಣೆ ಮುಂದೋಗುತ್ತೆ, ಚುನಾವಣೆ ಇನ್ನೂ ಡಿಲಿಮಿಟೇಷನ್ ಮುಗಿದಿಲ್ಲ, ಮೀಸಲಾತಿ ಇನ್ನೂ ಮುಗಿಸಿಲ್ಲ ಅನ್ನೋ ಮಾತುಗಳು ಹೇಳ್ತಾ ಇದ್ದಾವೆ. ಇಲ್ಲ, ಚುನಾವಣೆ ನಡೆಯುತ್ತೆ, ಮೀಸಲಾತಿ ಬದಲಾವಣೆ ಆಗುತ್ತೆ, ಈ ಮಾತುಗಳು ಕೂಡ ಅಭಿಪ್ರಾಯಗಳು ಬರ್ತಾ ಇದೆ. ನಾನು ಯಾರನ್ನೂ ಟೀಕೆ ಮಾಡ್ತಿಲ್ಲ. ನಾನು ತುಂಬ ಸ್ಪಷ್ಟವಾಗಿ ಹೇಳಿದೇನು ಅಂತಂದರೆ, ಸುಪ್ರೀಂ ಕೋರ್ಟ್ ಏನು ಹೇಳಿಕೆ ಕೊಟ್ಟಿದೆ, ಜಡ್ಜ್ಮೆಂಟ್ ಕೊಟ್ಟಿದೆ, ಮೂರು ಮಹಾನಗರ ಪಾಲಿಕೆಗಳ ಚುನಾವಣೆಗಳನ್ನು, ಅಂದರೆ ಮೂರಲ್ಲ, ಅವ್ರು ಎಲ್ಲೆಲ್ಲಿ ಚುನಾವಣೆಗಳು ಆಗಬೇಕು, ಎಲ್ಲೆಲ್ಲಿ ಸಮಯ ಮುಗಿದಿದೆ ಅಲ್ಲಿ ಚುನಾವಣೆ ನಡೆಸಿ ಅಂತೇನು ಆದೇಶ ಕೊಟ್ಟಿದ್ದಾರೆ. ಆ ಪ್ರಕಾರ ಮೂರು ಮಹಾನಗರ ಪಾಲಿಕೆ ಚುನಾವಣೆಗಳನ್ನ ನಾವು ಮಾಡ್ತೀವಿ ಅಂತ ಆಗಲೇ ಚುನಾವಣಾ ಆಯೋಗ ಘೋಷಣೆ ಮಾಡಿದೆ. ಅದರಲ್ಲಿ ಶಿವಮೊಗ್ಗ ನಗರ ಶಿವಮೊಗ್ಗ ಮಹಾನಗರ ಪಾಲಿಕೆ ಕೂಡ ಸೇರಿದೆ. ಅದಕ್ಕೋಸ್ಕರ ನನ್ನ ಒತ್ತಾಯ, ತಕ್ಷಣ ಈ ಚುನಾವಣೆ ನಡೆಸಬೇಕು ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ. ಆಯೋಗದವರು ಇನ್ನು ಎಂಟು ದಿನದಲ್ಲೇ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ರು. ಅದ್ಯಾತಕ್ಕೆ ಇನ್ನೂ ನೋಟಿಫಿಕೇಶನ್ ಆಗಿಲ್ಲ, ನಂಗೆ ಗೊತ್ತಾಗಿಲ್ಲ. ತಕ್ಷಣ ನೋಟಿಫಿಕೇಶನ್ ಮಾಡಬೇಕು, ಅದ್ರ ಪ್ರಕಾರ ಚುನಾವಣೆ ನಡೆಸಬೇಕು. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಆಡಳಿತ ನಡೆಸೋದು ಯಾವುದೇ ಕಾರಣಕ್ಕೂ ಸರಿ ಇಲ್ಲ. ಚುನಾಯಿತ ಪ್ರತಿನಿಧಿಗಳೇನೆ ಆಡಳಿತ ನಡೆಸಬೇಕು. ಈ ದಿಕ್ಕಿನಲ್ಲಿ ಈ ಮೂರು ಮಹಾನಗರ ಪಾಲಿಕೆ ಚುನಾವಣೆಗಳನ್ನು ಶಿವಮೊಗ್ಗ, ತುಮಕೂರು, ಮೈಸೂರು ತಕ್ಷಣ ನಡೆಸಬೇಕು ಅಂತ ಒತ್ತಾಯ ಮಾಡ್ತೇನೆ.